ನಮಸ್ಕಾರ. ಬೆಳ್ಳಂಬೆಳಗ್ಗೆ RCB ತಂಡದಲ್ಲಿ ದೊಡ್ಡ ಬದಲಾವಣೆ. ಡೆಲ್ಲಿ ವಿರುದ್ಧದ ಪಂದ್ಯಕ್ಕೆ ಹೀಗಿರಲಿದೆ ನೋಡಿ ಹೊಸ ಪ್ಲೇಯಿಂಗ್ 11. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ DC ವಿರುದ್ಧದ ಪಂದ್ಯಕ್ಕೆ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಮತ್ತು ಉಭಯ ತಂಡಗಳ ಹೆಡ್ ಟು ಹೆಡ್ ದಾಖಲೆ ಯಾವ ರೀತಿಯಾಗಿದೆ ಹಾಗೂ ಪಂದ್ಯದ ಪಿಚ್ ರಿಪೋರ್ಟ್ ಕತೆ ಏನ್ ಹೇಳುತ್ತೆ, ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಯಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಂದು ನಡೆಯಲಿರುವ ಐಪಿಎಲ್ನ 24ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಮುಖಾಮುಖಿಯಾಗುತ್ತಿವೆ ಸ್ನೇಹಿತರೆ. ಚಿನ್ನಸ್ವಾಮಿ ಅಂಗಳ ಈ ಹೈವೋಲ್ಟೇಜ್ ಪಂದ್ಯಕ್ಕೆ ಆತಿಥ್ಯ ವಹಿಸಲಿದೆ. 4 ಪಂದ್ಯಗಳಲ್ಲಿ 3 ಮ್ಯಾಚ್ ಗೆದ್ದಿರುವ RCB ಅಭಿಮಾನಿಗಳಿಗೆ ಇಂದು ಮತ್ತೊಂದು ರಣರೋಚಕ ಪಂದ್ಯ ಸಿಗುವ ನಿರೀಕ್ಷೆ ಇದೆ ಸ್ನೇಹಿತರೆ. ಮತ್ತು ಈ ಬಾರಿಯ ಐಪಿಎಲ್ ಅಲ್ಲಿ ಸೋಲನ್ನೇ ಕಾಣದೆ ಮುನ್ನುಗ್ಗುತ್ತಿರುವ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ RCB ಸೆಣಸಾಟ ನಡೆಸಲಿದೆ. ಆದರೆ ಈ ಬಾರಿಯ ಐಪಿಎಲ್ ನಲ್ಲಿ RCB ತಂಡ ಹೋಮ್ ಗ್ರೌಂಡ್ ನಲ್ಲಿ ವಿಕ್ಟರಿ ಕಂಡಿಲ್ಲ. ಕಳೆದ ಗುಜರಾತ್ ವಿರುದ್ಧದ ಪಂದ್ಯದಲ್ಲಿ RCB ತಂಡ ಇದೇ ಚಿನ್ನಸ್ವಾಮಿ ಅಂಗಳದಲ್ಲಿ ಸೋಲನುಭವಿಸಿತ್ತು. ಇದೀಗ ಡೆಲ್ಲಿ ತಂಡಕ್ಕೆ ಮೊದಲ ಸೋಲಿನ ರುಚಿ ನೀಡಿ RCB ತಂಡ ತವರು ಅಂಗಳದಲ್ಲಿ ಅಭಿಮಾನಿಗಳಿಗೆ ಮೊದಲ ಗೆಲುವಿನ ಸಿಹಿ ನೀಡುತ್ತಾ ಅನ್ನೋದನ್ನ ಕಾದು ನೋಡೋಣ. ಮತ್ತು ಐಪಿಎಲ್ ನಲ್ಲಿ ಉಭಯ ತಂಡಗಳ ಹೆಡ್ ಟು ಹೆಡ್ ದಾಖಲೆ ಬಗ್ಗೆ ಮಾತನಾಡುವುದಾದರೆ ಕಳೆದ 6 ಪಂದ್ಯಗಳ ಪೈಕಿ RCB ತಂಡ 5ರಲ್ಲಿ ಗೆಲುವು ದಾಖಲಿಸಿದರೆ ಕೇವಲ ಒಂದು ಪಂದ್ಯದಲ್ಲಿ ಮಾತ್ರ ಡೆಲ್ಲಿ ಕ್ಯಾಪಿಟಲ್ಸ್ ದಿಗ್ವಿಜಯ ಕಂಡಿದೆ. ಇದರೊಂದಿಗೆ ಹೆಡ್ ಟು ಹೆಡ್ ದಾಖಲೆಯಲ್ಲಿ RCB ತಂಡ ಅಹೆಡ್ ಇದೆ ಅಂತಾನೆ ಹೇಳಬಹುದು. ಇನ್ನು ಪಂದ್ಯದ ಪಿಚ್ ರಿಪೋರ್ಟ್ ಬಗ್ಗೆ ಮಾತನಾಡುವುದಾದರೆ ಕಳೆದ GT ವಿರುದ್ಧದ ಪಂದ್ಯಕ್ಕೆ ನೀಡಲಾಗಿದ್ದ ಪಿಚ್ ಈ ಪಂದ್ಯಕ್ಕೂ ಕೂಡ ನೀಡುವ ಸಾಧ್ಯತೆ ಇದೆ ಸ್ನೇಹಿತರೆ. ಅಂಡ್ ಇದು ಟಿಪಿಕಲ್ ಚಿನ್ನಸ್ವಾಮಿ ಪಿಚ್ ಅಲ್ಲ ಸ್ನೇಹಿತರೆ. ಈ ಬಾರಿ ಪಿಚ್ ಮೇಲೆ ಹೆಚ್ಚು ಗ್ರಾಸ್ ಬಿಟ್ಟಿರುವ ಕಾರಣ ಇದು ಪೇಸರ್ಗಳಿಗೆ ನೆರವಾಗಲಿದೆ. ಆದಾಗ್ಯೂ ಇಲ್ಲಿ ಟಾಸ್ ತುಂಬಾನೇ ಮುಖ್ಯವಾಗುತ್ತದೆ. ಟಾಸ್ ಗೆದ್ದ ತಂಡದ ನಾಯಕ ಚೇಸಿಂಗ್ ಮಾಡಲು ಆಯ್ದುಕೊಳ್ಳುತ್ತಾರೆ. ಮತ್ತು ಅತ್ತ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೂಡ ಈ ಬಾರಿಯ ಸೀಸನ್ ನಲ್ಲಿ ಅನ್ಬೀಟನ್ ಟೀಮ್ ಆಗಿ ಇಲ್ಲಿವರೆಗೂ ಕಾಣಿಸಿಕೊಂಡಿದೆ ಸ್ನೇಹಿತರೆ. ತಂಡದಲ್ಲಿ ಕನ್ನಡಿಗ KL Rahul, Faf Duplessis, Mitchell Starc, Axar Patel, Kuldeep Yadav ಅಂತ ಸ್ಟಾರ್ ಆಟಗಾರರಿದ್ದಾರೆ ಸ್ನೇಹಿತರೆ. ಅದರಲ್ಲಿಯೂ RCB ತಂಡದ ಮಾಜಿ ಕ್ಯಾಪ್ಟನ್ Faf Duplessis ಈ ಚಿನ್ನಸ್ವಾಮಿ ಅಂಗಳದ ಪಿಚ್ ಅನ್ನ ಅರೆದು ನೀರು ಕುಡಿದಿದ್ದಾರೆ. ಹೀಗಾಗಿ ಇವರು RCB ತಂಡಕ್ಕೆ ಥ್ರೆಟ್ ಆಗಬಹುದು. ಇದಲ್ಲದೆ ರಾಹುಲ್ ಕೂಡ ಅದ್ಭುತ ಟಚ್ ನಲ್ಲಿದ್ದಾರೆ. ಅಟ್ the same time Kannadiga KL Rahul ಗೆ ಇದು ಹೋಮ್ ಗ್ರೌಂಡ್ ಆಗಿದೆ ಸ್ನೇಹಿತರೆ. ಹೀಗಾಗಿ ರಾಹುಲ್ ಇದರ ಅಡ್ವಾಂಟೇಜ್ ತೆಗೆದುಕೊಂಡು RCBಗೆ ಟಕ್ಕರ್ ನೀಡಲು ಎದುರು ನೋಡುತ್ತಾರೆ. ಇನ್ನು Mitchell Starc ಆ ಪವರ್ ಪ್ಲೇ ಹಾಗೂ ಡೆತ್ ಓವರ್ ನಲ್ಲಿ ಅದ್ಭುತ ಬೌಲಿಂಗ್ ಮಾಡಿ RCB batsman ಗಳನ್ನ ಕಟ್ಟಿ ಹಾಕಲು ಎದುರು ನೋಡುತ್ತಾರೆ. ಮತ್ತು Axar Patel ಹಾಗೂ Kuldeep Yadav ಸ್ಪಿನ್ನರ್ ಗಳಾಗಿ ಕಾಣಿಸಿಕೊಳ್ಳುತ್ತಾರೆ. ಅಂಡ್ Rajat Patidar Kuldeep Yadav ಅವರ ಅಗೇನ್ಸ್ಟ್ ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದು ಕೂಡ ತುಂಬಾ ಕ್ರೂಷಿಯಲ್ ಬ್ಯಾಟಲ್ ಆಗಬಹುದು. ಇದಲ್ಲದೆ ವಿಪ್ರಜ್ ನಿಗಮ್ ಕೂಡ ಅದ್ಭುತ ಲಯದಲ್ಲಿದ್ದಾರೆ ಮತ್ತು ಆಶುತೋಷ್ ಶರ್ಮಾ ಆ ಲಾಸ್ಟ್ ಓವರ್ಗಳಲ್ಲಿ ಬಂದು ಪಂದ್ಯಕ್ಕೆ ಫಿನಿಶಿಂಗ್ ಟಚ್ ನೀಡುವ ಕೆಪಾಸಿಟಿ ಹೊಂದಿದ್ದಾರೆ. ಹೀಗಾಗಿ ಈ ಎರಡು ಟಾಪ್ ತಂಡಗಳ ನಡುವಿನ ಇಂದಿನ ಈ ಪಂದ್ಯ ತುಂಬಾನೇ ರಣರೋಚಕತೆಯಿಂದ ಕೂಡಿರಲಿದೆ ಸ್ನೇಹಿತರೆ. ಹಾಗಾದರೆ ಈ ಪಂದ್ಯಕ್ಕೆ RCBಯ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದರೆ ಆರಂಭಿಕರಾಗಿ ಕೊಹ್ಲಿ ಮತ್ತು ಸಾಲ್ಟ್ ಇನ್ನಿಂಗ್ಸ್ ಆರಂಭಿಸುವುದು ಕನ್ಫರ್ಮ್. ಇನ್ನು ನಂಬರ್ 3 ನಲ್ಲಿ ಎಂದಿನಂತೆ ದೇವದತ್ ಪಡಿಕಲ್ ಕಾಣಿಸಿಕೊಳ್ಳಲಿದ್ದಾರೆ. ಪಡಿಕಲ್ ಅದ್ಭುತ ಟಚ್ ನಲ್ಲಿದ್ದಾರೆ. ಎಟ್ ನಂಬರ್ 4 Rajat Patidar ಆಡಲಿದ್ದಾರೆ. RCB ಪಂದ್ಯ ಗೆಲ್ಲಬೇಕಂದ್ರೆ ಪಾಟಿದಾರ್ ಅವರ ಪರ್ಫಾರ್ಮೆನ್ಸ್ ತುಂಬಾನೇ ಮುಖ್ಯವಾಗಬಹುದು. ಎಸ್ಪೆಷಲಿ ಆ 7ರಿಂದ 15ನೇ ಓವರ್ನಲ್ಲಿ ಒಳ್ಳೆಯ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಬೀಸುತ್ತಾರೆ ಸ್ನೇಹಿತರೆ. ಎಟ್ ನಂಬರ್ 5 ನಲ್ಲಿ ಇಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಬದಲು Jacob Bethel ಅವರಿಗೆ ಚಾನ್ಸ್ ನೀಡುವ ಸಾಧ್ಯತೆ ಇದೆ ಸ್ನೇಹಿತರೆ. ಎಟ್ ನಂಬರ್ 6 ನಲ್ಲಿ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಜಿತೇಶ್ ಆಡಲಿದ್ದಾರೆ. ಎಟ್ ನಂಬರ್ 7 ನಲ್ಲಿ ಟಿಮ್ ಡೇವಿಡ್ ಆಡಿದರೆ ನಂಬರ್ 8ರ ಕ್ರಮಾಂಕದಲ್ಲಿ ಕೃಣಾಲ್ ಪಾಂಡ್ಯ ಕಾಣಿಸಿಕೊಳ್ಳಬಹುದು. ಇನ್ನು 9ನೇ ಸ್ಲಾಟ್ ನಲ್ಲಿ Josh Hazelwood, 10ನೇ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್ ಹಾಗೂ 11ನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ ಯಶ್ ದಯಾಲ್ ಆಡಬಹುದು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ರಸಿಕ್ ದಾರ್ ಸಲಾಂ ರವರನ್ನ RCB ಆಡಿಸಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ ಡೆಲ್ಲಿ ಮತ್ತು RCB ನಡುವಿನ ಈ ಪಂದ್ಯ ಯಾರು ಗೆಲ್ತಾರೆ ಅನ್ನುವ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.